ಬಲ್ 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 ಏನ್ ಏನಂದೆ? ಬಲ್ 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 ಏನ್ ಏನಂದೆ? ಏನಂದೆ? ತೋರ್ಸು ಬಟ್ಟು. ಬ- ಬಟ್ಟೆ ಏನಂದೆ? ಬಟ್ಟೆ ಬಟ್ಟೆ ಏನ್ ತೋರ್ಸ್ದೆ? ಬಟ್ಟೆ ಏನ್ ಮಾಡ್ದೆ ಹಂಗೆ?
நான் உண்ணாண்ணா.
ಆ? ಬಟ್ಟೆ ಏನ್ ಮಾಡ್ದೆ ಹೇಳಿ ನೀನು? ಬಟ್ ಬಟ್ಟೆ ಏನ್ ಮಾಡ್ದೆ ತೋರ್ಸು.
நான் உடுண்ணா.
ಇಲ್ಲ ನಾ ಹಿಂಗ್ ಮಾಡ್ತಾರ ಅಂತ.
நான் என்ன பார்த்து உண்ணா நான் உண்ணா.
ಹಾ, ನಾಕ ನಿಮ್ಗೆ ತ- ಅಣ್ಣ, ನಾನು ನಿಜ ಹೇಳ್ತಾ ಇದೀನಿ, ನಂದು ಯೂಟ್ಯೂಬ್ ಚಾನಲ್ ಇರೋದು. ಇಲ್ಲ ನೀನು ಐ- ಏ ಮ್ಯಾಜಿಕ್ ಇಲ್ಲ, ಆರ್ಡರ್ ಬಿದ್ದೈತೆ ನಂದು.
நான் புடுண்ணா.
ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡೋದು. ಏನನ್ನ ಡೆಲಿವರಿ ಬಾಯ್ ಗೊಬ್ಬರ ತೊಂದ್ರೆ ಯಾರು ಸಪೋರ್ಟ್ ಮಾಡಲ್ವ ನೀವು? ಹಾ, ಬಟ್ಟೆ ಏನ್ ಮಾಡ್ತಾ ಇರೋದು ನೀನು? ಹಾ, ಮ್ಯಾನೇಜರ್ ಫೋನ್ ಮಾಡು. ಇಲ್ಲ, ನೀನೇನಾದ್ರೂ ಮಾತಾಡು. ಏನ್ ಮಾತಾಡೋದು ಬಾಯ್ಲಿ? ಎಲ್ಲೋ ಬಾಯ್ಲಿ. ಏನ್ ಬಟ್ಟೆ ತೋರಿಸ್ತೀಯಾ? ಏನ್ ಬಟ್ಟೆ ತೋರಿಸ್ತೀಯಾ? ಹಾ, ನೀನ ಮಾತಾಡೋದು ಏನು? ಬಾಯ್ಲಿ ಸರಿಯಾಗಿ ಮಾತಾಡು. ಇಲ್ಲಿ ಎಲ್ಲಿಂದ ಬಂದ್ಬಿಟ್ಟು ನಮ್ಮ ಹತ್ರ ಗಂಚಲ್ ಮಾತಾಡ್ತೀಯಲ್ಲ? ಹಾ, ಏನು?
Two zero nine two.
ಏನು? ನಾನು ಸ್ವಿಗ್ಗಿ ಅಂತ ಹೇಳ್ತಾ ಇದ್ದೀನಿ ಅವ್ನಿಗೆ. ನನ್ಗೆ ನನ್ಗೆ ಹಿಂದಿ ಬರಲ್ಲ, ನಾನೇನ್ ಮಾಡ್ಲಿ? ಏ ಗುರು, ನನ್ ಫುಡ್ ಸ್ವಿಗ್ಗಿ ಆರ್ಡರ್ ಇದೆ ಅಂತ ಹೇಳ್ತಾ ಇದ್ದೀನಿ. ಇದರ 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 ಬೈ ಇದರ ಇಲ್ಲಿ ಬೈ ಬಾಯ್ಲಿ. ಅವಾಗಲೇ मुझे क्या उंगली दिखाना, अभी दिखाया रहना. मेरा स्विगी का मैं पहला बोला seven four two four order ready. अबे भाई, पहले मैं क्या पूछा था पहले? क्या मुझे आइटम, मुझे इंग्लिश नहीं आता, मैं बोले ना तुझे. आ तो बाहर आ जा, इधर आ जा, इधर आ जा.
छोड़ के काम करो, वो दे दो.
आ जा इधर. ಇಲ್ಲ, ನಾ ಬಟ್ ತೋರ್ಸೋ ಅಂತ ನೋಡಿದ್ರೆ ತಾನೆ. ಇವ್ರ ಗಾಂಜಲಿ ಆಗ್ತೈತಿ ಎಲ್ಲಿಂದ ಎಲ್ಲಿಂದ ಬಂದ್ಬಿಟ್ಟು.
Zero double one Zero double one five.
ಏ, ಬಲ್ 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 ಏನ್ ಏನಂದೆ? ಏ, ಬಲ್ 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 ಏನ್ ಏನಂದೆ? ಏನಂದೆ? ತೋರ್ಸು ಬಟ್ಟು. ಬ- ಬಟ್ಟೆ ಏನಂದೆ? ಬಟ್ಟೆ ಬಟ್ಟೆ ಏನ್ ತೋರ್ಸ್ದೆ? ಬಟ್ಟೆ ಏನ್ ಮಾಡ್ದೆ ಹಂಗೆ?
நான் உண்ணாண்ணா.
ಆ? ಬಟ್ಟೆ ಏನ್ ಮಾಡ್ದೆ ಹೇಳಿ ನೀನು? ಬಟ್ ಬಟ್ಟೆ ಏನ್ ಮಾಡ್ದೆ ತೋರ್ಸು.
ನಾ ಉಡುನಾ.
ಇಲ್ಲ, ನಾ ಹಿಂಗ್ ಮಾಡ್ತಾರ ಅಂತ.
நான் என்ன பார்த்து உண்ணா நான் உண்ணா.
ಯೂಟ್ಯೂಬ್ ಹಾಕ್ತಾರೆ.
ಹಾ, ನಾಕ ನಿಮ್ಗೆ ತ- ಅಣ್ಣ, ನಾನು ನಿಜ ಹೇಳ್ತಾ ಇದೀನಿ, ನಂದು ಯೂಟ್ಯೂಬ್ ಚಾನಲ್ ಇರೋದು. ಇಲ್ಲ ನೀನು ಐ- ಏ ಮ್ಯಾಜಿಕ್ ಇಲ್ಲ, ಆರ್ಡರ್ ಬಿದ್ದೈತೆ ನಂದು.
நான் புடுண்ணா.
ಕರೆಕ್ಟಾಗಿ ಮಾತಾಡು, ಕರೆಕ್ಟಾಗಿ ಮಾತಾಡೋದು. ಏನನ್ನ ಡೆಲಿವರಿ ಬಾಯ್ ಗೊಬ್ಬರ ತೊಂದ್ರೆ ಯಾರು ಸಪೋರ್ಟ್ ಮಾಡಲ್ವ ನೀವು? ಹಾ, ಬಟ್ಟೆ ಏನ್ ಮಾಡ್ತಾ ಇರೋದು ನೀನು? ಹಾ, ಮ್ಯಾನೇಜರ್ ಫೋನ್ ಮಾಡು. ಇಲ್ಲ, ನೀನೇನಾದ್ರೂ ಮಾತಾಡು. ಏನ್ ಮಾತಾಡೋದು ಬಾಯ್ಲಿ? ಎಲ್ಲೋ ಬಾಯ್ಲಿ. ಏನ್ ಬಟ್ಟೆ ತೋರಿಸ್ತೀಯಾ? ಏನ್ ಬಟ್ಟೆ ತೋರಿಸ್ತೀಯಾ? ಹಾ, ನೀನ ಮಾತಾಡೋದು ಏನು? ಬಾಯ್ಲಿ ಸರಿಯಾಗಿ ಮಾತಾಡು. ಇಲ್ಲಿ ಎಲ್ಲಿಂದ ಬಂದ್ಬಿಟ್ಟು ನಮ್ಮ ಹತ್ರ ಗಂಚಲ್ ಮಾತಾಡ್ತೀಯಲ್ಲ? ಹಾ, ಏನು?
Two zero nine two.
ಏನು? ನಾನು ಸ್ವಿಗ್ಗಿ ಅಂತ ಹೇಳ್ತಾ ಇದ್ದೀನಿ ಅವ್ನಿಗೆ. ನನ್ಗೆ ನನ್ಗೆ ಹಿಂದಿ ಬರಲ್ಲ, ನಾನೇನ್ ಮಾಡ್ಲಿ? ಏ ಗುರು, ನನ್ ಫುಡ್ ಸ್ವಿಗ್ಗಿ ಆರ್ಡರ್ ಇದೆ ಅಂತ ಹೇಳ್ತಾ ಇದ್ದೀನಿ. ಇದರ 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 ಬೈ ಇದರ ಇಲ್ಲಿ ಬೈ ಬಾಯ್ಲಿ. ಅವಾಗಲೇ मुझे क्या उंगली दिखाना, अभी दिखाया रहना. मेरा स्विगी का मैं पहला बोला seven four two four order ready. अबे भाई, पहले मैं क्या पूछा था पहले? क्या मुझे आइटम, मुझे इंग्लिश नहीं आता, मैं बोले ना तुझे. आ तो बाहर आ जा, इधर आ जा, इधर आ जा.
छोड़ के काम करो, वो दे दो.
आ जा इधर. ಇಲ್ಲ, ನಾ ಬಟ್ ತೋರ್ಸೋ ಅಂತ ನೋಡಿದ್ರೆ ತಾನೆ. ಇವ್ರ ಗಾಂಜಲಿ ಆಗ್ತೈತಿ ಎಲ್ಲಿಂದ ಎಲ್ಲಿಂದ ಬಂದ್ಬಿಟ್ಟು.
Zero double one Zero double one five.